ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕರ್ಮಗಳೇ ನಮ್ಮ ಗುರುತುಗಳಾಗಿರ್ತವೆ. ಯಾಕಂದ್ರೆ ನಮ್ಮ ಹೆಸರಿನಲ್ಲೇ ಇರುವವರು ಈ ಪ್ರಪಂಚದಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಆದರೆ ನಮ್ಮ ಹೆಸರು ನಮ್ಮ ಕರ್ಮಗಳಿಂದ ಮಾತ್ರವೇ ಗುರುತಿಸಲ್ಪಡುತ್ತೆ. ಹಾಗಾಗಿ ಹಾಗೆ ಒಂದು ಕಾಲದ ಮಾತಿದು. ಒಬ್ಬ ಹುಡುಗಿ ಗುರುಗಳ ಹತ್ರ ಬಂದು, ಗುರುವೇ, ನಾನು ನನ್ನ ಜೀವನದಲ್ಲಿ ಬಹಳ ನೊಂದಿದ್ದೇನೆ, ಹಾಗೆ ನನ್ನ ಜೀವನದಲ್ಲಿ ನನಗೆ ಅನೇಕ ರೀತಿಯ ಸಮಸ್ಯೆಗಳಲ್ಲಿದ್ದೇನೆ, ಕೃಪೆ ಮಾಡಿ ಈ ಸಮಸ್ಯೆಗಳಿಂದ ಹೊರಬರುವ ಮಾರ್ಗ ತಿಳಿಸಿ ಗುರುದೇವ ಅಂತ ಹೇಳಿ ಆ ಹುಡುಗಿ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ಸ್ನೇಹಿತರೆ, ಆ ಗುರುಗಳು ಹೇಳ್ತಾರೆ, ನಾತಾರೆ ನೀನೀಗ ಮನೆಗೆ ಹೋಗಿ ಒಂದು ಲೋಟವನ್ನು ತಗೊಂಡು ಆ ಲೋಟದಲ್ಲಿ ನೀರನ್ನು ತುಂಬಿಸ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಚಮಚದಷ್ಟು ಖಾರದ ಪುಡಿಯನ್ನು ಹಾಕಿ ಆ ನೀರನ್ನು ಕರಡ್ಕೊಂಡು ಕುಡಿ, ನಾಳೆ ಬಾ ನನ್ನ ಹತ್ರ ಅಂತ ಹೇಳಿ ಆ ಗುರುಗಳು ಹೇಳಿ ಕಳಿಸ್ತಾರೆ. ಅವಳು ಮನೆಗೆ ಹೋಗ್ತಾಳೆ. ಅದೇ ಥರ ಒಂದು ಗ್ಲಾಸ್ ತಗೊಳ್ತಾಳೆ, ಅದರಲ್ಲಿ ನೀರು ಹಾಕ್ಕೊಳ್ತಾಳೆ, ಅದರಲ್ಲಿ ಒಂದು ಐದು ಸ್ಪೂನು ಖಾರದ ಪುಡಿಯನ್ನು ಹಾಕ್ಕೊಂಡು ನೀರನ್ನು ಕುಡಿಲಿಕ್ಕೆ ಶುರು ಮಾಡ್ತಾಳೆ. ಬಾಯೆಲ್ಲ ಉರಿಯಾಗಲಿಕ್ಕೆ ಶುರುವಾಗುತ್ತೆ. ಹಾಗೆ ಆ ನೀರನ್ನು ಕುಡಿದ ತಕ್ಷಣ ಹೊಟ್ಟೆನೂ ಉರಿಲಿಕ್ಕೆ ಶುರುವಾಗುತ್ತೆ. ಅವಳಿಗೆ ಅರ್ಧ ಕೂಡ ನೀರನ್ನು ಕುಡಿಲಿಕ್ಕೆ ಆಗೋದಿಲ್ಲ, ಕುಡಿದಿರೋ ನೀರನ್ನು ಕೂಡ ಉಗುಳು ಬಿಡ್ತಾಳೆ. ಬೆಳಗ್ಗೆನೆ ಬೇಗನೆ ಗುರುಗಳ ಹತ್ರ ಬರ್ತಾಳೆ. ಆಗ ಗುರುಗಳು ಕೇಳ್ತಾರೆ, ನಾನು ನಿನ್ನೆ ಹೇಳಿದ ಪರಿಹಾರದ ಅನುಭವ ಹೇಗಿತ್ತು ನಿನಗೆ ಅಂತ ಹೇಳಿ ಗುರುಗಳು ಕೇಳಿದಾಗ ಆಗ ಆ ಹುಡುಗಿ ಹೇಳ್ತಾಳೆ, ತುಂಬ ಕೆಟ್ಟದಾಗಿತ್ತು, ನಾನು ಆ ರೀತಿ ಖಾರದ ಪುಡಿಯನ್ನು ನೀರಿನ ಲೋಟಕ್ಕೆ ಹಾಕಿ ಕುಡ್ದೆ, ಅದರಿಂದ ನನ್ನ ಬಾಯೆಲ್ಲ ತುಂಬ ಉರಿಯಾಯಿತು, ಹಾಗೆ ಹೊಟ್ಟೆಯಲ್ಲೂ ಕೂಡ ಉರಿ ಶುರುವಾಯಿತು, ಅದರಿಂದ ನಾನು ಆ ನೀರನ್ನು ಕುಡಿಲಿಕ್ಕೆ ಆಗಲಿಲ್ಲ, ಕುಡ್ದಿದ್ದ ನೀರನ್ನು ಸಹ ಉಗುಳು ಬಿಟ್ಟೆ ಗುರುದೇವ ಅಂತ ಹೇಳಿ ಆ ಹುಡುಗಿ ಹೇಳ್ತಾಳೆ. ಅದಕ್ಕೆ ಮತ್ತೆ ಗುರುಗಳು ಹೇಳ್ತಾರೆ, ನಾಳೆ ಬರುವಾಗ ನಿನ್ನ ಒಂದು ಕೈ ಮುಷ್ಟಿಯಲ್ಲಿ ಒಂದು ಹಿಡಿ ಮೆಣಸಿನ ಪುಡಿಯನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಮರುದಿನ ಗುರುಗಳು ಹೇಳಿದ ಹಾಗೆ ತನ್ನ ಕೈಯ ಮುಷ್ಟಿಯಲ್ಲಿ ಒಂದು ಹಿಡಿ ಖಾರದ ಪುಡಿಯನ್ನು ತೆಗೆದುಕೊಂಡು ಬರ್ತಾಳೆ. ಆಗ ಆ ಗುರುಗಳು ಹೇಳ್ತಾರೆ, ಬಾ, ಖಾರದ ಪುಡಿಯನ್ನು ತೆಗೆದುಕೊಂಡು ಬಂದಿದ್ಯಾ, ಹಾಗಾದ್ರೆ ನನ್ನ ಹಿಂದೆ ಹಿಂದೆ ಬಾ ಅಂತ ಹೇಳಿ ಗುರುಗಳು ಮುಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಆ ಹುಡುಗಿ ಕೂಡ ಗುರುಗಳ ಹಿಂದೆ ಹಿಂದೆ ಹಿಂಬಾಲಿಸಿ ಹೋಗ್ತಾಳೆ. ಶುದ್ಧವಾದ ಒಂದು ಕೊಳ ಕಾಣಿಸುತ್ತೆ, ಒಂದು ನೀರು ಹರಿತಾ ಇರುವ ಜರಿ ಕಾಣಿಸುತ್ತೆ ಗುರುಗಳಿಗೆ. ಅವರು ಆ ಜರಿಯ ಬಳಿ ಹೋಗಿ ನಿಂತ್ಕೊಳ್ತಾರೆ. ಆ ಹುಡುಗಿ ಕೂಡ ಅಲ್ಲಿಗೆ ಹೋಗಿ ನಿಂತ್ಕೊಳ್ತಾಳೆ. ಆಗ ಗುರುಗಳು ಹೇಳ್ತಾರೆ, ನಿನ್ನ ಕೈ ಮುಷ್ಟಿಯಲ್ಲಿರುವ ಆ ಖಾರದ ಪುಡಿಯನ್ನ ಆ ಹರಿಯುವ ನೀರಲ್ಲಿ ಕದಡ್ಬಿಡು ಅಂತ ಹೇಳ್ತಾರೆ. ಅವಳು ಕೂಡ ಅದನ್ನೇ ಪರಿಪಾಲನೆ ಮಾಡ್ತಾಳೆ. ನಂತರ ಈಗ ಗುರುಗಳು ಹೇಳ್ತಾರೆ, ಈ ನೀರಲ್ಲಿ ಈಗ ಒಂದು ಬೊಗಸೆ ನೀರನ್ನ ತಗೊಂಡು ಕುಡಿ ಅಂತ ಹೇಳ್ತಾರೆ. ಆಗ ಆ ಹುಡುಗಿ ಹಾಗೆ ಮಾಡ್ತಾಳೆ. ಆಗ ಗುರುಗಳು ಕೇಳ್ತಾರೆ, ಹೇಗಿತ್ತು ಈ ನೀರಿನ ಸ್ವಾದ ಅಂತ ಹೇಳಿ. ಆ ಹುಡುಗಿ ತುಂಬಾ ರುಚಿಯಾಗಿತ್ತು ಅಂತ ಹೇಳ್ತಾಳೆ. ಆಗ ಗುರುಗಳು ಅವಳನ್ನ ಅಲ್ಲೇ ಕೂರಿಸ್ಕೊಂಡು ತಾವು ಕುತ್ಕೊಳ್ತಾರೆ. ಕುತ್ಕೊಂಡು ಅವರ ಕೈ ಮೇಲೆ ಅವಳ ಕೈಯನ್ನ ಇಟ್ಕೊಂಡು ಹೇಳ್ತಾರೆ, ಜೀವನದಲ್ಲಿರುವ ಕಷ್ಟ ದುಃಖ ಸಮಸ್ಯೆಗಳು ಕೂಡ ಇದೇ ತರಹ ಖಾರದ ಪುಡಿಯ ತರಹನೇ, ಹೆಚ್ಚು ಅಲ್ಲ ಹಾಗೆ ಕಡಿಮೆಯೂ ಅಲ್ಲ. ಹಾಗೆ ಕಂದ, ಜೀವನದಲ್ಲಿ ಬರುವ ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಅವುಗಳು ಅವುಗಳ ಗುಣದಲ್ಲೇ ಇರ್ತವೆ ಯಾವಾಗ್ಲೂ ಕೂಡ. ಆದ್ರೆ ನೀನು ಅವುಗಳನ್ನ ಎಷ್ಟರ ಮಟ್ಟಿಗೆ ಅವುಗಳ ಸ್ವಾದವನ್ನ ಸವಿಯುವ ಬುದ್ಧಿವಂತಿಕೆಯನ್ನ ಹೊಂದಿರ್ತೀಯೋ ಅವುಗಳ ಆಧಾರದ ಮೇಲೆ ಅವು ನಿರ್ಧಾರಿತವಾಗಿರ್ತವೆ. ನೀನು ಅವುಗಳನ್ನ ಯಾವ ಗಾತ್ರದ ಪಾತ್ರೆಯಲ್ಲಿ ಹಾಕ್ತೀಯೋ ಅನ್ನುವುದೇ ಮುಖ್ಯವಾಗಿರುತ್ತೆ. ಹಾಗಾಗಿ ನೀನು ನಿನ್ನ ದುಃಖ, ಕಷ್ಟ, ಸಮಸ್ಯೆಗಳನ್ನ ಎದುರಿಸಬೇಕಾದ್ರೆ ನಿನ್ನನ್ನು ನೀನು ಎಷ್ಟು ದೊಡ್ಡ ಆಲೋಚನೆಗಳಿಂದ, ವ್ಯಕ್ತಿತ್ವದಿಂದ ರೂಪಿಸಿಕೊಂಡು ನೋಡು. ಅದು ಬಿಟ್ಟು ಬಿಟ್ಟು ಸಣ್ಣ ಲೋಟದಲ್ಲಿ ತುಂಬಿರುವ ಈ ಖಾರದ ನೀರಿನ ತರವೇ ನನ್ನ ಜೀವನ ಅಂತ ಹೇಳಿ ಅನ್ಕೋಬೇಡ ಅಂತ ಹೇಳಿ ಅವಳಿಗೆ ಹೇಳ್ತಾರೆ. ಸ್ನೇಹಿತರೆ, ಇದರ ಅರ್ಥ ಗೊತ್ತಾಯ್ತಲ್ವಾ? ಈ ಸಮಸ್ತ ಜೀವರಾಶಿ ಕೂಡ ಕರ್ಮಗಳ ಅನುಸಾರವಾಗಿ ಒಂದಲ್ಲ ಒಂದು ಸಮಸ್ಯೆಗಳನ್ನ ಇಲ್ಲಿ ಎದುರಿಸಬೇಕಾಗತ್ತೆ. ಕೆಲವೊಮ್ಮೆ ನಾವು ಮಾಡಿದ ಕೆಟ್ಟ ಕರ್ಮಗಳೇ ಕಷ್ಟಗಳಾಗಿ ನಮಗೆ ಕಾಡ್ತವೆ. ಕೆಲವೊಮ್ಮೆ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮನ್ನ ಸಮಸ್ಯೆಯ ಸುಳಿಗೆ ಸಿಲುಕಿಸಿರ್ತವೆ. ಅದು ಬಿಟ್ಟು ನಾವು ಈ ಜಗತ್ತಲ್ಲಿ ಯಾರಿಗೂ ಕಷ್ಟ ಇಲ್ಲ, ಎಲ್ಲಾ ಸಮಸ್ಯೆಗಳು, ಎಲ್ಲಾ ದುಃಖಗಳು, ಎಲ್ಲಾ ಕಷ್ಟಗಳು ನನಗಷ್ಟೇ ಇದಾವೆ ಅಂತೇಳಿ ಒಂದು ಲೋಟದಲ್ಲಿ ಖಾರದ ಪುಡಿಯನ್ನ ಹಾಕೊಂಡು ನಾವು ಅದರ ಅಳತೆಗೆ ನಮ್ಮನ್ನ ಸೂಚಿಸಿಕೊಳ್ಳುವ ಬದಲು ಈ ಜಗತ್ತಿನ ತುಂಬಾ ಇರುವ ಎಲ್ಲಾ ಸೃಷ್ಟಿಗಳಿಗೂ ಕೂಡ ಅವರವರ ಕರ್ಮಕ್ಕನುಸಾರವಾಗಿ ಕಷ್ಟಗಳು, ದುಃಖಗಳು, ಸಮಸ್ಯೆಗಳಿದಾವೆ. ಹಾಗೆ ನನಗೂ ಕೂಡ ಇದಾವೆ, ಇದೇನ್ ದೊಡ್ಡದಲ್ಲ. ಅವನ್ನ ಎದುರಿಸುವ ದಾರಿಯನ್ನ, ಬುದ್ಧಿವಂತಿಕೆಯನ್ನ ನಾವು ಹುಡ್ಕೊಂಡು ಸಾಗ್ಬೇಕು. ಇವುಗಳನ್ನ ಎದುರಿಸುವ ಮಾರ್ಗವನ್ನ ನಾವು ಹುಡ್ಕೋಬೇಕು. ಹಾಗೆ ಆತ್ಮವಿಶ್ವಾಸವನ್ನ ಹೊಂದಿ ಇವುಗಳನ್ನ ನಾವು ಎದುರಿಸ್ಬೇಕು ಅಂತ ಹೇಳಿ ತಿಳ್ಕೊಳ್ಬೇಕು ಅನ್ನೋದನ್ನೇ ಗುರು ಇಷ್ಟು ಸಂಕ್ಷಿಪ್ತವಾಗಿ ನಮಗೆ ತಿಳಿಸಿದ್ರು ಸ್ನೇಹಿತರೆ. ಅದಕ್ಕೆ ಹೇಳೋದು ಗುರುವಿನ ದಯೆ, ಕರುಣೆ, ಪ್ರೇಮ ಅಂತೇಳಿ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾವುದೇ ಯಶಸ್ಸನ್ನ ಕಾಣ್ಬೇಕು ಅಂದ್ರೆ ಒಬ್ಬ ಗುರುವಿರ್ಲೇಬೇಕು ಸ್ನೇಹಿತರೆ. ಆಗ ಮಾತ್ರ ನಮ್ಮ ಜೀವನ ನಾವಂದುಕೊಂಡ ದಡವನ್ನೇ ಸೇರತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಎಂತಹ ಕಷ್ಟಗಳೇ ಬರ್ಲಿ, ದುಃಖಗಳೇ ಬರ್ಲಿ, ಸಮಸ್ಯೆಗಳೇ ನಮ್ಮನ್ನ ಆವರಿಸಿರ್ಲಿ, ಅವುಗಳನ್ನ ಎದುರಿಸುವ ಸಕಾರಾತ್ಮಕ ಆಲೋಚನೆಗಳೇ ನಮ್ಮ ಜೀವನದಲ್ಲಿ ಚಮತ್ಕಾರಗಳಾಗುವಂತೆ ಮಾಡ್ತವೆ. ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳ ಊರ್ಜೆಗಳು ಒಂದು ರೀತಿಯ ಶಕ್ತಿಯಾಗಿವೆ, ಶಸ್ತ್ರವಾಗಿವೆ. ಇದೇ ನಮ್ಮನ್ನ ಆ ಭಗವಂತನಲ್ಲಿ ಬೆಸೆಯುವಂತೆ ಮಾಡ್ತವೆ. ಅಂದ್ರೆ ನಮ್ಮ ಸಕಾರಾತ್ಮಕ ಆಲೋಚನೆಗಳಿಂದ ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಕರ್ಮ ನಮಗೆ ಭಗವಂತನ ಅನುಗ್ರಹ, ಆಶೀರ್ವಾದ ಸಿಗುವಂತೆ ಮಾಡೇ ಮಾಡುತ್ತೆ ಸ್ನೇಹಿತರೆ. ಇಂತಹ ಸಕಾರಾತ್ಮಕ ಶಕ್ತಿಯ ಊರ್ಜೆಗಳಿಂದ ನಮ್ಮ ಮೇಲೆ ಬಂದಿರುವ ಇಂತಹ ನಕಾರಾತ್ಮಕ ಚಿಂತೆಗಳ ಮೇಲೆ ನಾವು ಗೆಲುವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ನಾವು ನಾವು ನಂಬಿರುವ ಆ ಗುರುವಿನಲ್ಲಿ ಅತ್ಯಂತ ಶ್ರದ್ಧೆ, ನಂಬಿಕೆ ಇಟ್ಟು ಸಮರ್ಪಣೆ ಆಗ್ತೀವಿ. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಮಗೆ ಅನೇಕ ರೀತಿಯ ದಾರಿ, ಅವಕಾಶಗಳು ಕಾಣಿಸ್ಲಿಕ್ಕೆ ಶುರುವಾಗ್ತವೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಏನನ್ನೇ ಪಡಿಬೇಕು, ಆ ಭಗವಂತನ ಆಶೀರ್ವಾದವನ್ನ ಪಡಿಬೇಕು ಅಂದ್ರೂ ಕೂಡ ನಾವು ಗುರುವಿನ ಮಾರ್ಗದರ್ಶನದಲ್ಲಿ ಸಾಗಿದಾಗ ಮಾತ್ರ ನೇರವಾಗಿ ನಾವು ಭಗವಂತನ ಸಂಪರ್ಕಕ್ಕೆ ಬರ್ತೀವಿ. ಅಂದ್ರೆ ಅವನನ್ನೇ ಸಾಕ್ಷಾತ್ಕಾರವಾಗಿ ನೋಡುವಂತಹ ಆ ಫಲವನ್ನ ಆ ಗುರುವು ಮಾತ್ರ ನಮಗೆ ದೊರಕಿಸಿಕೊಡಬಲ್ಲರು ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ, ಆಶೀರ್ವಾದ ಅಪಾರ ಅಂತ ಹೇಳೋದು. ಹಾಗಾಗಿ ಎಂತಹ ಸಂದರ್ಭವೇ ಬರ್ಲಿ, ಆ ಸತ್ಯವನ್ನ ನಾವು ಒಪ್ಕೊಳ್ಬೇಕು. ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳೇ ಆಗಿರ್ಬೋದು, ಸಂದರ್ಭಗಳೇ ಆಗಿರ್ಬೋದು, ಇಲ್ಲ ನಮ್ಮ ಜೀವನದಲ್ಲಿರುವ ಸಂಬಂಧಗಳೇ ಆಗಿರ್ಬೋದು, ಹಾಗೆ ಜನರೇ ಆಗಿರ್ಬೋದು, ಯಾವ ಜನರೇ ಬಂದಿರ್ಲಿ ಅವರನ್ನ ನಾವು ಒಪ್ಕೊಳ್ಬೇಕು. ಅವುಗಳನ್ನು ನಾವು ಮೊದಲು ಒಪ್ಕೊಳ್ಬೇಕು. ಅಂತಹ ಜನರಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಸಂಬಂಧಗಳಾಗಿರ್ಬೋದು. ಕೆಲವು ಸಂಬಂಧಗಳ ಮೇಲೆಯೇ ನಾವು ಆಧಾರಿತವಾಗಿ ಅವರನ್ನೇ ನಾವು ಬಲವಾಗಿ ಭರವಸೆಯಾಗಿಟ್ಕೊಂಡು ಕೊಂಡು ಅದರ ಆಧಾರದ ಮೇಲೆ ಜೀವಿಸೋದನ್ನ ಮೊದಲು ನಾವು ಬಿಡಬೇಕು. ಸಕಾರಾತ್ಮಕವಾಗಿ ನಮ್ಮ ಜೀವನದಲ್ಲಿ ನಾವು ಇರುವುದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಮೊದಲನೆಯದಾಗಿ ನಾವು ಪ್ರತಿಯೊಂದನ್ನ ನೋಡುವ ದೃಷ್ಟಿ ಹೇಗಿರ್ಬೇಕು ಅಂದ್ರೆ ಎಲ್ಲರನ್ನ, ಎಲ್ಲವನ್ನ, ಈ ಜಗತ್ತಿನ ಸೃಷ್ಟಿಯನ್ನ ಎಲ್ಲವನ್ನ ನೋಡುವ ದೃಷ್ಟಿಕೋನ ಸರಿಯಾಗಿರ್ಬೇಕು. ಯಾರೇ ಆಗಿರ್ಲಿ, ನಮ್ಮ ನೆರೆ ಹೊರೆಯವರಾಗಿರ್ಬೋದು, ಕುಟುಂಬದವರೇ ಆಗಿರ್ಬೋದು, ಇಲ್ಲ ನಮ್ಮ ಬಂಧುಗಳೇ ಆಗಿರ್ಬೋದು, ಸಂಬಂಧದವರೇ ಆಗಿರ್ಬೋದು, ಯಾರೇ ಆಗಿರ್ಲಿ, ಒಂದು ಸಾಧನೆಯನ್ನ ಮಾಡಿದ್ರು ಇಲ್ಲವೇ ಅವರಲ್ಲಿ ಒಳ್ಳೆ ಗುಣಗಳಿದಾವೆ ಅಂದ್ರೆ ಅವುಗಳನ್ನ ಒಳ್ಳೆಯ ದೃಷ್ಟಿಕೋನದಿಂದ ನಾವು ನೋಡ್ಬೇಕು. ಹಾಗೆಯೇ ಅವರನ್ನ ನಾವು ಗೌರವಿಸ್ಬೇಕು, ಆದರಿಸ್ಬೇಕು, ಒಳ್ಳೆಯ ರೀತಿಲಿ ನೋಡ್ಬೇಕು. ಭಗವದ್ಗೀತೆಯಲ್ಲಿ ಕೂಡ ಕೃಷ್ಣ ಇದನ್ನೇ ಹೇಳಿದ್ದಾರೆ. ಹಾಗೆ ಬಾಬಾ ಕೂಡ ಸರಳ ಉಪದೇಶಗಳ ಮೂಲಕ ಇದನ್ನೇ ಹೇಳಿದ್ದು ಸ್ನೇಹಿತರೆ. ಈ ಸೃಷ್ಟಿಯಲ್ಲಿ ಸುಂದರತೆ ಇದೆ, ಒಳ್ಳೆಯದಿದೆ, ಸಂಪತ್ತಿದೆ, ಐಶ್ವರ್ಯ ಇದೆ, ಬುದ್ಧಿ ಇದೆ, ಒಳ್ಳೆಯ ಪ್ರಕೃತಿ ಇದೆ, ಪರಿಸರ ಇದೆ, ಜನರಿದ್ದಾರೆ, ಜಗತ್ತಿನ ಎಲ್ಲಾ ಸೃಷ್ಟಿಗೂ ನಾನೇ ಕಾರಣ ಹೇಳಿ ಹೇಳಿದ್ದಾರೆ ಅಂದ್ಮೇಲೆ ನಾವು ಯಾವುದೇ ವ್ಯಕ್ತಿಯಲ್ಲಿ ಅವನ ನ್ಯೂನ್ಯತೆಗಳನ್ನ, ಕೆಟ್ಟದನ್ನ ಹುಡುಕುವ ಬದಲು ಅವನಲ್ಲಿರುವ ಒಳ್ಳೆಯದನ್ನ ನೋಡುವುದೇ ಬಾಬಾನ, ಭಗವಂತನ ಪಾದಗಳಲ್ಲಿ ಸಮರ್ಪಣೆಯಾಗುವ ಸಮಾನವಾಗಿದೆ ಸ್ನೇಹಿತರೆ. ಅಂದ್ರೆ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿ ಆಲೋಚನೆ ಮಾಡುತ್ತೋ, ನಾವು ಎಲ್ಲದರಲ್ಲೂ ಶುದ್ಧತೆಯನ್ನ ಹುಡುಕ್ತೀವೋ, ಒಬ್ಬ ಮನುಷ್ಯನಲ್ಲಿರುವ ಕೆಟ್ಟ ಗುಣಗಳನ್ನ ಬಿಂಬಿಸದೆ ಅವನಲ್ಲಿರುವ ಒಳ್ಳೆಯ ಗುಣಗಳ ಕಡೆ ನಾವು ಗಮನ ಹರಿಸಿದಾಗ, ಈ ರೀತಿ ನಾವು ಸಕಾರಾತ್ಮಕ ಆಲೋಚನೆಗಳಿಂದ ಒಳ್ಳೆಯ ಕರ್ಮಗಳನ್ನ ಎಸಗಿದಾಗ ಮಾತ್ರ ಆ ಎಲ್ಲ ಆಲೋಚನೆಗಳು ಹೋಗಿ ಭಗವಂತನಲ್ಲಿ ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಳ್ಳೋ ಹಾಗೆ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ತಾನೇ ಬಾಬಾ ಸದಾ ಹೇಳೋದು, ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಹುಡುಕು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೋ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾ ಇರು ಅಂತಾನೆ ಬಾಬಾ ಹೇಳಿದ್ದು ಸ್ನೇಹಿತರೆ. ಈಗ ಒಂದು ಉದಾಹರಣೆ ಕೂಡ ಹೇಳ್ಬಿಡ್ತೀನಿ. ನೊಣಕ್ಕೂ ಜೇನಿಗೂ ಏನ್ ವ್ಯತ್ಯಾಸ ಇದೆ ಹೇಳ್ರಿ? ನೊಣ ಜಗತ್ತಿನಲ್ಲಿರುವ ಎಲ್ಲಾ ಹೇಸಿಗೆಗಳ ಮೇಲೆಯೂ ಕೂರುತ್ತೆ. ಆದ್ರೆ ಜೇನು ನೊಣ ಮಾತ್ರವೇ ಸುಂದರ ಹೂವಿನ ತೋಟಗಳ ಕಡೆಗೆ ಹೋಗುತ್ತೆ. ಸುಂದರ ಹೂವಿನ ಗಿಡಗಳು ಎಲ್ಲಿರ್ತವೋ ಆ ತೋಟದ ಕಡೆಗೆ ಹೋಗುತ್ತೆ, ಆ ಹೂಗಳ ಮೇಲೆ ಕೂರುತ್ತೆ. ಎಲ್ಲಿ ಸುವಾಸನೆಯುಕ್ತ ಹೂಗಳು ಪರಿಮಳ ಬೀರ್ತವೋ ಆ ಜಾಗಕ್ಕೆ, ಜಾಗದ ಕಡೆಗೆ ಅದು ಆಕರ್ಷಿಸಲ್ಪಡುತ್ತೆ, ಅದೇ ಜಾಗಕ್ಕೆ ಹೋಗುತ್ತೆ. ಅಂತಹ ಹೂವಿನ ಮೇಲೆ ಮಾತ್ರವೇ ಕೂರುತ್ತೆ. ಇದ್ರಲ್ಲ, ಎರಡೂ ಒಂದೇ ಜಾತಿಗೆ ಸೇರಿದವೆ, ಎರಡೂ ಒಂದೇ ಜಾತಿಗೆ ಸೇರಿದ ಕೀಟಗಳೇ. ಆದ್ರೂ ಅವುಗಳ ಕರ್ಮಗಳ ಮೂಲಕವೇ, ಅವುಗಳ ದೃಷ್ಟಿಕೋನದ ಮೂಲಕವೇ ಅವು ಇಲ್ಲಿ ತಮ್ಮ ಗುರುತನ್ನ ಹೊಂದಿದಾವೆ ಅಲ್ವಾ? ಒಂದು ಹೂವಿನಲ್ಲಿರುವ ಮಕರಂದ ಹೀರಿದ್ರೆ ಇನ್ನೊಂದು ಜಗತ್ತಿನಲ್ಲಿರುವ ಎಲ್ಲ ಹೊಲಸಿನ ಮೇಲೆ ಕೂರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಆರಿಸಿಕೊಳ್ಳುವ ಸರದಿ ಈಗ ನಮ್ಗೆ ಬಿಟ್ಟಿದ್ದಾರೆ ಭಗವಂತ. ಅಂದ್ರೆ ನಾವು ಯಾವ ರೀತಿಯ ವ್ಯಕ್ತಿತ್ವವನ್ನ ಹೊಂದುತ್ತೀವೋ, ಯಾವ ರೀತಿಯ ಭಾವವನ್ನ ಹೊಂದುತ್ತೀವೋ, ಯಾವ ರೀತಿಯ ಕರ್ಮಗಳನ್ನ ಎಸಗ್ತೀವೋ, ನಾವು ಹೇಗಿರ್ತೀವೋ, ಹಾಗೆ ನಾವು ಏನನ್ನ ಮಾಡ್ತೀವೋ, ಎಲ್ಲಾ ಕರ್ಮಗಳು ಇಲ್ಲಿ ನಮ್ಮ ವ್ಯಕ್ತಿತ್ವವನ್ನ ನಮಗೆ ರೂಪಿಸ್ಕೊಡ್ತವೆ. ಅಂದ್ರೆ ನಮ್ಮ ಹೆಸರು ಯಾವ ರೀತಿ ಇರಬೇಕು ಅಂತ ಹೇಳಿ, ಅಂದ್ರೆ ನಮ್ಮ ಕರ್ಮಗಳ ಆಧಾರದ ಮೇಲೆಯೇ ನಮ್ಮ ಹೆಸರು ಇಲ್ಲಿ ಗುರುತಿಸಲ್ಪಡತ್ತೆ. ನಮ್ಮ ಹೆಸರಿನವರು ಎಷ್ಟೋ ಕೋಟ್ಯಾಂತರ ಜನರು ಇಲ್ಲಿದ್ದಾರೆ, ಎಲ್ಲರೂ ಗುರುತಿಸ್ಕೊಳ್ಳೋದಿಲ್ಲ. ಹಾಗಾಗಿ ಯಾರೆಲ್ಲ ನಮ್ಮ ಹೆಸರಿನವರು ಏನೋ ಒಂದು ಸಾಧನೆಯನ್ನ ಮಾಡಿದ್ದಾರೆ ಅಂದ್ರೆ ಅವರ ಕರ್ಮಗಳು ಕೂಡ ಅಷ್ಟೇ ಶುದ್ಧವಾಗಿದ್ವು. ಆ ಕರ್ಮಕ್ಕೆ ತಕ್ಕ ಹಾಗೆ ಅವರ ಹೆಸರು ಗುರುತಿಸಲ್ಪಟ್ಟಿದೆ. ಹಾಗಾಗಿ ಹಾಗಾಗಿ ಇಲ್ಲಿ ಕರ್ಮಗಳಿಂದ ಮಾತ್ರ ಮನುಷ್ಯ ತನ್ನನ್ನು ತಾನು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ. ಹಾಗೆ ಕೃತಜ್ಞತೆಯ ಭಾವ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ನಾವು ನಮ್ಮ ಜೀವನದಲ್ಲಿ.
ನಮ್ಮ ಜೀವನವನ್ನ ಸರಳ, ಹೃದಯವನ್ನ ಶುದ್ಧ, ಹಾಗೆ ಮನಸ್ಸನ್ನ ದೇಹವನ್ನ ಶಾಂತ ಸ್ವಚ್ಛವಾಗಿಡುತ್ತೆ ಕೃತಜ್ಞತಾ ಭಾವ. ಹಾಗಾಗಿ ಜೀವನದಲ್ಲಿ ನಮ್ಗೆ ಏನ್ ಸಿಕ್ಕಿದೆಯೋ ಅದರ ಬಗ್ಗೆ ಮೊದಲು ನಾವು ಕೃತಜ್ಞತರಾಗಿರ್ಬೇಕು. ಯಾಕಂದ್ರೆ ಕೆಲವರಿಗೆ ಇಂಥ ಭಾಗ್ಯನೇ ಸಿಕ್ಕಿರೋಲ್ಲ, ಕೆಲವರಿಗೆ ಕೈ ಇರಲ್ಲ, ಕೆಲವರಿಗೆ ಕಾಲಿರಲ್ಲ, ಕೆಲವರಿಗೆ ಕಣ್ಣುಗಳೇ ಇಲ್ಲ, ಕೆಲವರಿಗೆ ಕುಟುಂಬವೇ ಇಲ್ಲ, ಕೆಲವರಿಗೆ ಅಪ್ಪ ಅಮ್ಮನೇ ಇಲ್ಲ, ಕೆಲವರಿಗೆ ಬಂಧು ಬಳಗ ಸಂಬಂಧ ಏನೂ ಇರೋದಿಲ್ಲ. ಹೀಗೆ ಕೆಲವರಿಗೆ ಮಕ್ಕಳಿರಲ್ಲ, ಕೆಲವರಿಗೆ ಹೀಗೆ ಯಾವ್ದ್ಯಾವ್ದೋ ಒಂದು ಒಂದು ರೀತಿಯಲ್ಲಿ ಒಂದೊಂದು ನ್ಯೂನ್ಯತೆಗಳು ಇದ್ದೇ ಇರ್ತವಲ್ವಾ ಜೀವನ ಅಂದಮೇಲೆ. ಈ ಸೃಷ್ಟಿ ಕೂಡ ಅದೇ ರೀತಿಯೇ ಸೃಷ್ಟಿಯಾಗಿದೆ. ಯಾಕಂದ್ರೆ ಅಂದ್ರೆ ಈ ಸೃಷ್ಟಿ ಸೃಷ್ಟಿಯಾಗಿರೋದೇ ಕರ್ಮಗಳ ಆಧಾರದ ಮೇಲೆ. ಹಾಗಾಗಿ ಸ್ನೇಹಿತರೆ, ನಮ್ಗೆ ದೇವರು ಎಷ್ಟೆಲ್ಲ ಕೊಟ್ಟಿದ್ದಾನೆ ಎಂಬುದನ್ನ ನಾವು ಮೊದಲು ಅರ್ಥಕೊಳ್ಬೇಕು. ನಮ್ಮ ಸುತ್ತ ಒಮ್ಮೆ ನಾವು ಕಣ್ಣಾಡಿಸಿ ನೋಡಿದಾಗ ಹಾಗೆ ಇದು ನಮ್ಗೆ ಅರಿವಿಗೆ ಕೂಡ ಬರುತ್ತೆ. ಅರ್ಥ ಆಗದೆ ಇದ್ರೆ ಒಮ್ಮೆ ಇದರ ಪಟ್ಟಿಯನ್ನಾದ್ರೂ ಒಂದ್ಸರಿ ಮಾಡಿ ನೋಡ್ಕೊಳ್ರಿ. ಆ ಭಗವಂತ ನಿಮ್ಮ ಹುಟ್ಟಿನಿಂದ ಇಲ್ಲಿಯವರೆಗೂ ನಿಮ್ಗೆ ಏನೆಲ್ಲ ಕೊಟ್ಟಿದ್ದಾನೆ ಅಂತ ಹೇಳಿ. ಬೆಳಕು, ಗಾಳಿ, ಪ್ರಕೃತಿ, ಮಣ್ಣು, ಬೆಂಕಿ, ಶುದ್ಧವಾದ ವಾತಾವರಣ, ಒಳ್ಳೆ ಒಳ್ಳೆಯ ಸಂಬಂಧಗಳು, ತಂದೆ ತಾಯಿ, ಅಕ್ಕ ತಮ್ಮ ತಂಗಿ, ಸ್ನೇಹಿತರು, ಒಳ್ಳೆಯ ಜೀವನ ಏನೆಲ್ಲ ಕೊಟ್ಟಿದಾರಲ್ವಾ ನಮಗೋಸ್ಕರ. ಒಂದ್ ಪಟ್ಟಿಯನ್ನ ತಯಾರಿಸಿ ನೋಡ್ರಿ. ಹಾಗೆ ಅದನ್ನ ದಿನನಿತ್ಯ ಆ ಗುರುವಿನ ಎದುರಿಗೆ ನಿಂತು ಒಂದ್ಸರಿ ಅದನ್ನ ಓದಿ ಆದ್ರೂ ನೋಡ್ರಿ, ಹೀಗೆ ತಿಳಿಯುತ್ತೆ ನೀವು ಎಷ್ಟು ಶ್ರೀಮಂತರು ಅಂತ ಹೇಳಿ. ಬಂಗ್ಲೆ, ಸಾಕಷ್ಟು ಹಣ, ಐದಾರು ಕಾರು, ಆಳು ಕಾಳು ಇದ್ರೇನೆ ಶ್ರೀಮಂತ ಅಲ್ಲ. ಆರೋಗ್ಯ, ನೆಮ್ಮದಿ, ಶಾಂತಿ, ಸುಖಮಯವಾದ ಜೀವನ, ಒಳ್ಳೆಯ ಹೆಂಡತಿ, ಒಳ್ಳೆಯ ಮಕ್ಕಳು, ಕೈಕಾಲು ಗಟ್ಟಿ ಇರೋದು ಕೂಡ ಒಂದು ಶ್ರೀಮಂತಿಕೆಯ ಜೀವನವೇ ಸ್ನೇಹಿತರೆ. ಶ್ರೀಮಂತಿಕೆಯ ಜೀವನವನ್ನ ಒಮ್ಮೆ ಅನುಭವಿಸಿ ಆದ್ರೂ ನೋಡ್ರಿ. ಅದು ಬಿಟ್ಟು ಭಗವಂತ ಏನೆಲ್ಲ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ಪದೇ ಪದೇ ಟೀಕಿಸಿ ಟಿಪ್ಪಣಿಗಳನ್ನ ಬರ್ಕೊಳ್ಬೇಡ್ರಿ ನಿಮ್ಮ ಮನಸ್ಸಲ್ಲಿ. ಏನ್ ಕೊಟ್ಟಿದಾರೋ ಏನ್ ಸಿಕ್ಕಿದೆಯೋ ಅದಕ್ಕೆ ಕೃತಜ್ಞತರಾಗಿರ್ರಿ. ಸಿಕ್ಕಿಲ್ಲ ಅಂದ್ರೆ ಅದು ನಮ್ಮ ಕರ್ಮಗಳಿಂದ ಸಿಕ್ಕಿರಲ್ಲ. ಹಾಗಾಗಿ ಒಳ್ಳೆಯ ಕರ್ಮಗಳನ್ನ ವೃದ್ಧಿಸ್ಕೊಳ್ರಿ. ಆ ಕರ್ಮಗಳೇ ನಿಮಗೆ ಏನ್ ಸಿಕ್ಕಿಲ್ಲ ಅದೆಲ್ಲವನ್ನ ತಂದುಕೊಡುವ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಸಿಕ್ಕಿರುವ ಇವೆಲ್ಲದಕ್ಕೂ ಆ ಭಗವಂತನಿಗೊಮ್ಮೆ ಧನ್ಯವಾದವನ್ನ ಅರ್ಪಿಸೋದನ್ನೇ ಮರ್ತು ಬಿಡ್ತೀರಾ. ಯಾವಾಗ ನಾವೆಲ್ಲ ಧನ್ಯವಾದವನ್ನ ಅರ್ಪಿಸ್ತೀವಿ ಹೇಳ್ರಿ? ನಮ್ಗೆ ಏನೆಲ್ಲ ಸಿಗುತ್ತೆ ಜೀವನದಲ್ಲಿ, ಏನೆಲ್ಲ ಸಿಕ್ಕಿದೆ ಇಷ್ಟು ವರ್ಷಗಳಲ್ಲಿ, ಆದ್ರೂ ಕೂಡ ಒಮ್ಮೆ ಆದ್ರೂ ನಾವು ಕುತ್ಕೊಂಡು, ಒಮ್ಮೆ ಆದ್ರೂ ನಾವು ಬೆಳಗ್ಗೆ ಬೇಗನೆ ಎದ್ದು ಭಗವಂತನ ಎದುರಿಗೆ ನಿಂತು ನಿನಗೆ ಧನ್ಯವಾದಗಳು, ನನಗೆ ಇಷ್ಟೆಲ್ಲ ಕೊಟ್ಟಿದ್ದಕ್ಕೆ ಅಂತ ಹೇಳಿ ನಾವು ಯಾವಾಗ್ಲಾದ್ರೂ ಹೇಳ್ತೀವ? ಆ ಪ್ರಯತ್ನವನ್ನ ಮಾಡ್ತೀವ? ನಾಳೆ ನಾವು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ ಬೇಗನೆ ಎದ್ದು ಅಂದ್ರೆ ಅದು ಕೂಡ ನಮ್ಮ ಸ್ವಾರ್ಥಕ್ಕೆ, ಏನಾದ್ರೂ ಒಳ್ಳೇದಾಗ್ಲಿ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ, ನನ್ನ ಗಂಡನಿಗೆ ಒಳ್ಳೇದಾಗ್ಲಿ, ನಮಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಸ್ವಾರ್ಥ ಭಾವದಿಂದ ಮಾಡ್ತೀವಿ ಹೊರತು ನಾವು ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ಒಂದು ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಭಗವಂತನಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಮಾಡೋಣ, ಕೃತಜ್ಞತಾ ಭಾವವನ್ನು ಸೂಚಿಸ್ಲಿಕ್ಕೆ ಮಾಡೋಣ ಅಂತ ಹೇಳಿ ಒಮ್ಮೆನಾದ್ರೂ ನಾವು ಪ್ರಯತ್ನ ಪಡ್ತೀವ? ಇಲ್ಲ ತಾನೆ. ಇಲ್ಲಿ ನಾವು ಏನನ್ನ ಬಯಸ್ತೀವೋ ಎಲ್ಲವನ್ನ ಸ್ವಾರ್ಥದಿಂದ ಮಾತ್ರ ಬಯಸ್ತೀವಿ. ಮತ್ತೆ ನಾವು ಮಾಡುವ ತಪ್ಪು ಏನ್ ಗೊತ್ತಾ? ಭಗವಂತನ ಎದುರಿಗೆ ನಿಂತು ನೀನ್ ನನಗೇನ್ ಕೊಟ್ಟಿದೀಯಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತೀವಿ. ಯಾಕೆ ಈ ಕಷ್ಟಗಳಿಗೆ ಸಿಕ್ಸಿದೀಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತೀವಿ. ನಾವು ಯಾವ ರೀತಿ ಜೀವನದಲ್ಲಿ ಕರ್ಮಗಳನ್ನ ಮಾಡಿದೀವಿ ಅಂತ ಹೇಳಿ ನೆನಪು ಮಾಡಿಕೊಳ್ಳುವ ಬದಲು, ಅದು ಅದ್ರ ಬಗ್ಗೆ ತಿಳಿದುಕೊಳ್ಳುವ ಬದಲು ಮತ್ತೆ ಭಗವಂತನ ಎದುರಿಗೆ ನಿಂತು ಪದೇ ಪದೇ ಪ್ರಶ್ನೆ ಮಾಡ್ತೀವಿ, ಯಾಕೆ ನಮಗೆ ಸಮಸ್ಯೆ ಮಾಡಿದ್ವಿ, ಯಾಕೆ ನಮಗೆ ಕಷ್ಟ ಕೊಟ್ಟಿದೀಯಾ ಅಂತೇಳಿ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಎಲ್ಲರೂ ಒಂದೊಂದು ರೀತಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳಿಂದ, ತಪ್ಪಾದ ಆಲೋಚನೆಗಳಿಂದ, ತಪ್ಪಾದ ಕರ್ಮಗಳಿಂದಲೇ ನಾವು ಕಷ್ಟಕ್ಕೆ ಸಿಲುಕು ಹಾಕೊಂಡಿರ್ತೀವಿ ಅಂತ ಹೇಳಿ ಅದನ್ನ ಮರ್ತು ಬಿಡ್ತೀವಿ. ಆದ್ರೆ ಪ್ರಶ್ನೆ ಮಾಡೋದು ಭಗವಂತನ ಹತ್ರ.
ಸರಿ, ನಾವು ಪ್ರಶ್ನೆ ಮಾಡೋದು ಭಗವಂತನ ಹತ್ರನೇ ಮಾಡ್ಬೇಕು. ಯಾಕಂದ್ರೆ ನಮ್ಮ ಸೃಷ್ಟಿಗೆ ಕಾರಣ ಅವನೇ. ಅಂದ್ರೆ ನಮ್ಮ ಸೃಷ್ಟಿಯ ಪಾಲನೆಯನ್ನ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಸೃಷ್ಟಿಯ ಅಂಶ ನಾವಾಗಿದೀವಲ್ವಾ, ಅವ್ರ ಹತ್ರ ಪ್ರಶ್ನೆ ಮಾಡೋದು ಸರಿ ಇದೆ. ಆದ್ರೆ ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಇದೀವಿ, ಸತ್ಯದಿಂದ ಇದೀವಿ, ಧರ್ಮದಿಂದ ನಡೀತಾ ಇದೀವಿ, ನಮ್ಮ ಮನಸ್ಸಿನ ಆಲೋಚನೆಗಳು ಶುದ್ಧವಾಗಿದ್ದಾವೆ, ಉದ್ದೇಶಗಳು ಒಳ್ಳೇದಿದಾವೆ ಅಂದಾಗ ನಾವು ಭಗವಂತನೆದುರಿಗೆ ಈ ರೀತಿಯ ಪ್ರಶ್ನೆಗಳನ್ನ ಮಾಡೋದೇ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಪ್ರಶ್ನೆ ಮಾಡುವ ಸಂದರ್ಭವೇ ಬರೋದಿಲ್ಲ. ಯಾಕಂದ್ರೆ ನಮ್ಮ ಕರ್ಮಗಳಿಗನುಸಾರವಾಗಿ ಭಗವಂತ ಒಳ್ಳೊಳ್ಳೆಯ ಫಲಗಳನ್ನ ಕೊಡ್ತಾನೆ ಹೋಗ್ತಾನೆ. ಹಾಗಾಗಿ ಈ ಪ್ರಶ್ನೆಗೆ ಅವಕಾಶನೇ ಅಲ್ಲಿರೋದಿಲ್ಲ. ಏನೆಲ್ಲ ಸಿಕ್ಕಿದೆಯೋ ಈ ಜೀವನದಲ್ಲಿ ಅದಕ್ಕೋಸ್ಕರ ನಾವೇ ಭಾಗ್ಯಶಾಲಿ ಅಂತ ಹೇಳಿ ನೆನಪು ಮಾಡ್ಕೊಳ್ಳೋದನ್ನಂತೂ ಮರಿಬೇಡ್ರಿ. ಹಾಗೆ ಇನ್ನೊಬ್ರು ಏನಾದ್ರೂ ಸಾಧನೆ ಮಾಡಿದ್ದಾರೆ ಅಂದ್ರೆ ಯಾರೇ ಆಗಿರ್ಬೋದು, ನೆರೆ ಹೊರೆಯವರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಅವ್ರು ಮಾಡಿದ್ದಾರೆ ಅಂದ್ರೆ ಅದಕ್ಕೊಂದು ಪ್ರಶಂಸೆಯನ್ನ ಸೂಚಿಸ್ರಿ. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಬೇರೆಯವರೆದುರಿಗೆ ಒಳ್ಳೆಯವರಾಗ್ಬೇಕು, ಇಲ್ಲವೇ ಅವರಿಂದ ಏನಾದ್ರೂ ಒಂದು ಕಾರ್ಯ ಸಾಧನೆ ಆಗಿರ್ಬೇಕು, ಇಲ್ಲವೇ ಅವರಿಂದ ಏನಾದ್ರೂ ಅವರಿಗೆ ಬೇಕಾಗಿರ್ಬೇಕು. ಹೀಗೆ ಸ್ನೇಹಿತರೆ, ಒಂದಲ್ಲ ಒಂದು ಬಯಕೆಗಳನ್ನ ಹೊಂದಿ ಒಂದಲ್ಲ ಒಂದನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಇನ್ನೊಬ್ಬರ ಪ್ರಶಂಸೆ ಮಾಡಿದಾಗ, ಹೊಗಳಿದಾಗ ಮಾತ್ರ ಅದೇ ನಮ್ಮ ಕೆಟ್ಟ ಕರ್ಮವಾಗಿ ವೃದ್ಧಿ ಆಗತ್ತೆ. ಅದ್ರ ಬದಲು ಏನನ್ನ ಸಾಧನೆ ಮಾಡಿದಾರೋ, ಒಬ್ರು ಏನು ಒಳ್ಳೇದನ್ನ ಪಡ್ಕೊಂಡಿದಾರೋ ಅದರ ಬಗ್ಗೆ ಒಂದು ಮನಃಪೂರ್ವಕವಾಗಿ ಒಂದು ಪ್ರಶಂಸೆಯನ್ನ ಕೊಟ್ಟಾಗ ಮಾತ್ರ ಸ್ವಚ್ಛ ಮನಸ್ಸಿನಿಂದ, ಸ್ವಚ್ಛ ಭಾವದಿಂದ, ಒಳ್ಳೆಯ ಉದ್ದೇಶವನ್ನ ಹೊಂದಿ ಮಾಡಿದ್ ಒಳ್ಳೇದಿದೆಯಪ್ಪ, ಅದಕ್ಕೆ ನಿನಗೆ ಇಷ್ಟೆಲ್ಲ ಒಳ್ಳೇದಾಯ್ತು ಅಂತೇಳಿ ಈ ರೀತಿಯಾಗಿ ನಾವು ಒಂದು ಪ್ರಶಂಸೆ ಮಾಡಿದಾಗ ಮಾತ್ರ ಇಂತಹ ವಿಚಾರವೇ ನಮ್ಮನ್ನ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಸಕಾರಾತ್ಮಕ ಆಲೋಚನೆಗಳನ್ನ ನಮ್ಮಲ್ಲಿ ಮೂಡಿಸುವ ಕೆಲಸ ಮಾಡುತ್ತೆ. ಯಾಕಂದ್ರೆ ಶುದ್ಧ ಭಾವದಿಂದ ಒಬ್ಬರನ್ನ ಪ್ರಶಂಸೆ ಮಾಡುವುದು ಕೂಡ ಒಂದು ಸಕಾರಾತ್ಮಕ ಶಕ್ತಿಯಾಗಿದೆ. ಇದೇ ನಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ, ಹೊಟ್ಟೆ ಕಿಚ್ಚನ್ನೋದಿಲ್ಲ, ಮತ್ಸರ ಅನ್ನೋದಿಲ್ಲ ಅಲ್ವಾ. ಕೇವಲ ನಾವು ಅವನು ಒಳ್ಳೆ ಕೆಲಸ ಮಾಡಿದಾನೆ ಅದಕ್ಕೋಸ್ಕರ ಮನಃಪೂರ್ವಕವಾಗಿ ಪ್ರಶಂಸೆ ಮಾಡಿದಾಗ ನಮ್ಗೆ ಆ ತೃಪ್ತಿ ಸಿಗತ್ತೆ. ಕೆಲವೊಂದ್ಸರಿ ಹೊಟ್ಟೆಯಲ್ಲಿ ಹೊಟ್ಟೆ ಕಿಚ್ಚು, ಮದ, ಮತ್ಸರವನ್ನ ಇಟ್ಕೊಂಡಿರ್ತೀವಿ ಒಬ್ರ ಬಗ್ಗೆ, ಆದ್ರೆ ಮಾತುಗಳಲ್ಲಿ ಮಾತ್ರ ಅವರನ್ನ ಪ್ರಶಂಸೆ ಮಾಡ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ. ಇದು ಕೂಡ ಒಂದು ಕೆಟ್ಟ ಕರ್ಮದ ವೃದ್ಧಿಯೇ ಆಗಿರುತ್ತೆ. ಒಳ್ಳೆಯ ಕರ್ಮಗಳೇ ನಮ್ಮ ವ್ಯಕ್ತಿತ್ವವನ್ನ ಹೊಳಪಾಗುವಂತೆ ಮಾಡ್ತವೆ, ನಮ್ಮ ಜೀವನದಲ್ಲಿ ನಮ್ಗೆ ಪ್ರೇರಣೆ ಸಿಗುವಂತೆ ಮಾಡ್ತವೆ. ಭಗವಂತನ ಆಶೀರ್ವಾದ, ರಕ್ಷಣೆ, ಸಹಾಯ ಸಿಗುವಂತೆ ನಮ್ಗೆ ಮಾಡೋದೇ ನಮ್ಮ ಸಕಾರಾತ್ಮಕ ಒಳ್ಳೆಯ ಆಲೋಚನೆಗಳ ಕರ್ಮಗಳು ಸ್ನೇಹಿತರೆ. ಒಬ್ಬರಿಂದ ನಾವ್ ಏನನ್ನೋ ಬಯಸಿ ಕೆಟ್ಟ ಉದ್ದೇಶವನ್ನ ಹೊಂದಿ ನಾವು ಅವರನ್ನ ಹೊಗಳ್ತಾ ಇದೀವಿ ಅಂದ್ರೆ ಅದಕ್ಕಿಂತ ಕೆಟ್ಟ ಪಾಪದ ಕೆಲಸ ಇನ್ನೊಂದಿಲ್ಲ ಸ್ನೇಹಿತರೆ. ಸಾಧ್ಯವಾದಷ್ಟು ನಮ್ಮ ಮನಸ್ಸನ್ನ, ದೇಹವನ್ನ ಶುದ್ಧವಾಗಿ ಸ್ವಚ್ಛವಾಗಿಟ್ಕೊಳ್ಬೇಕು. ಹಾಗೆ ಯಾರೋ ಒಬ್ರು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಮನಃಪೂರ್ವಕವಾಗಿ ಅದಕ್ಕೆ ಒಂದು ಕೃತಜ್ಞತಾ ಭಾವವನ್ನ ಹೊಂದಿರ್ಬೇಕು, ಸೂಚಿಸ್ಬೇಕು. ನಮ್ಮ ಜೀವನದಲ್ಲಿ ಏನೆಲ್ಲ ಕಷ್ಟಗಳು ಬಂದಿದಾವಲ್ಲ ಅದನ್ನೆಲ್ಲ ಒಂದು ಗಾಜಿನ ಲೋಟ ಅನ್ನೋ ಹಾಗೆ ನಮ್ಮ ದೇಹವನ್ನ ಮಾಡ್ಕೊಂಡು ಪುಡಿಯನ್ನ ತುಂಬಿಸ್ಕೊಂಡು ಅದನ್ನ ಕುಡಿಯುವ ಬದಲು ಈ ಜಗತ್ತಿನಲ್ಲಿ ಎಲ್ಲಾ ರೀತಿಯ ಕಷ್ಟ ಸಮಸ್ಯೆಗಳಿದಾವೆ ಕರ್ಮಕ್ಕನುಸಾರವಾಗಿ, ಅದು ಕೂಡ ನನ್ನ ಜೀವನದಲ್ಲಿ ಬಂದಿದೆ, ಮಾಮೂಲಿಯಾಗಿ ಬಂದಿದೆ, ಅದನ್ನ ಎದುರಿಸಿ ನಾನು ನಿಲ್ತೀನಿ ಅನ್ನೋ ಆತ್ಮವಿಶ್ವಾಸವನ್ನ, ಸಕಾರಾತ್ಮಕ ಆಲೋಚನೆಗಳನ್ನ ಹೊಂದಿದಾಗ ಮಾತ್ರ ನಮ್ಗದು ನಮ್ಮ ಕಷ್ಟಗಳ ರೀತಿ ಕಾಣೋದೇ ಇಲ್ಲ ಸ್ನೇಹಿತರೆ. ಅದು ಕೂಡ ಶುದ್ಧವಾಗಿ ಹರಿಯುತ್ತಿರುವ ಜರಿ ನೀರಿನಂತೆ ಸಿಹಿಯಾಗಿ ನಮ್ಗೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಮಾಡುವ ಪ್ರತಿಯೊಂದು ಕರ್ಮಗಳು ಕೇವಲ ಒಂದು ನೊಣದ ರೀತಿ ಇರದೆ ಅದು ಜೇನು ನೊಣದಂತಿರಬೇಕು. ನಮ್ಮ ಈ ರೀತಿಯ ಆಲೋಚನೆಗಳೆಂಬ ಕರ್ಮಗಳೇ ನಮ್ಮ ವ್ಯಕ್ತಿತ್ವವನ್ನ ವೃದ್ಧಿಗೊಳಿಸ್ತವೆ. ಹಾಗೆ ಜೀವನದಲ್ಲಿ ನಾವು ಏನೆಲ್ಲ ಬಯಸ್ತೀವೋ ಅದೆಲ್ಲ ನಮಗೆ ಸಿಗುವಂತೆ ಆ ಪರಮಾತ್ಮನ ಅನುಗ್ರಹ ಆಶೀರ್ವಾದಕ್ಕೆ ಅವು ನಮ್ಮನ್ನ ಸಜ್ಜುಗೊಳಿಸ್ತವೆ. ಸಜ್ಜುಗೊಳಿಸುವ ಅಸ್ತ್ರಗಳೇ ನಮ್ಮ ಕರ್ಮಗಳಾಗಿದ್ದಾವೆ ಎಂಬುದನ್ನ ಎಂದಿಗೂ ಮರಿಬೇಡ್ರಿ ಸ್ನೇಹಿತರೆ. ಈ ರೀ ಹಾಗಾಗಿ ಸ್ನೇಹಿತರೆ, ಜೀವನದಲ್ಲಿ ಕೇವಲ ಒಂದು ನೊಣ ಆಗಿ ಬದುಕಲಿಕ್ಕೆ ನಾವು ಇಷ್ಟಪಡಬೇಕು, ಇಲ್ಲವೇ ಜೇನು ನೊಣದಂತೆ ನಾವು ಬಾಳ್ಬೇಕು ಅನ್ನೋದನ್ನ ನಾವೇ ನಿರ್ಧಾರ ಮಾಡ್ಕೊಳ್ಬೇಕು. ಆ ನಿರ್ಧಾರವನ್ನ ಆ ಭಗವಂತ ನಮ್ಮ ಕೈಯಲ್ಲೇ ಇಟ್ಟಿದ್ದಾನೆ ಸ್ನೇಹಿತರೆ. ಹಾಗೆ ನಾವು ಜೀವನದಲ್ಲಿ ಜೇನು ನೊಣದಂತೆ ಹೂವಿನ ಮಕರಂದವನ್ನ ಹೀರಿ ಜೇನನ್ನ ಸಂಪಾದನೆ ಮಾಡಬೇಕು, ಇಲ್ಲವೇ ಕೊಳಚೆ ಮೇಲೆ ಕೂರುವ ನೊಣದಂತೆ ಆಗ್ಬೇಕು ಅನ್ನೋದನ್ನ ನಾವೇ ನಿರ್ಧಾರ ಮಾಡ್ಕೊಳ್ಬೇಕು ಸ್ನೇಹಿತರೆ. ಭಗವಂತ ಈ ಸೃಷ್ಟಿಗೆ ಕಾರಣನಾಗಿರ್ಬೋದು, ಆದ್ರೆ ನಮಗೆ ಇಲ್ಲಿ ಸಿಗುವ ಫಲ ಕರ್ಮಕ್ಕನುಸಾರವಾಗಿಯೇ ಸಿಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಅಂತಹ ಅದ್ಭುತ ವ್ಯಕ್ತಿಯ ರಚನೆಯೇ ನಾವಾಗಿದ್ದೀವಿ. ನಮ್ಮ ರಚನೆಯಲ್ಲಿ ಯಾವುದೇ ರೀತಿಯ ಕೊರತೆ ಅವನು ಮಾಡಿಲ್ಲ. ನಾವು ಯಾವುದನ್ನಾದ್ರೂ ಸಾಧನೆಯಲ್ಲಿ ಮಾಡ್ಬೋದು, ಕೆಟ್ಟ ಸಾಧನೆಯಾಗಿರ್ಬೋದು, ಒಳ್ಳೆಯ ಸಾಧನೆಯಾಗಿರ್ಬೋದು, ಅದಕ್ಕೆ ತಕ್ಕ ಫಲವನ್ನ ಮಾತ್ರ ಅವ್ರು ಕೊಡ್ತಾರೆ ಸ್ನೇಹಿತರೆ. ಅಲ್ಲಿ ಈ ಜೀವನ ಸಾರ ನಿಮಗೆ ಅರ್ಥವಾದ್ರೆ, ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.